ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Kannada crick information. ಸ್ನೇಹಿತರೆ, ಇನ್ನೇನು ನಾಳೆಯಿಂದ England versus India test match series ಶುರುವಾಗ್ತಾ ಹೋಗ್ತಿದೆ. ಆ ಟೆಸ್ಟ್ ಮ್ಯಾಚ್ ಸೀರೀಸಲ್ಲಿ ವಿರಾಟ್ ಕೊಹ್ಲಿಗೆ ಬದಲಾಗಿ ಯಾರು ನಮ್ಮ ಯಾರು ನಮ್ಮ ಟೀಮ್ ಇಂಡಿಯಾಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ನೋಡೋದಾದರೆ ಸ್ನೇಹಿತರೆ, ಅದೇ ನಮ್ಮ ರಜತ್ ಪಟಿದಾರ್ ಅವರು. ಪಟಿದಾರ್ ಅವರು ಒಳ್ಳೆ ಬ್ಯಾಟ್ಸ್ಮ್ಯಾನು. ನಿಮಗೆ ಗೊತ್ತೇ ಇರಲಿ, ಆಚೆ ಸಲ ಅಂದ್ಕೊತೀನಿ, ರಜತ್ ಪಟಿದಾರ್ ಬೆಂಗಳೂರು ಟೀಮನ್ನು ಅಂದರೆ ಕ್ವಾಲಿಫೈಯರ್ ಟೂನಲ್ಲಿ ತುಂಬ ಚೆನ್ನಾಗಿ ಆಡಿದರು. ತುಂಬ ಚೆನ್ನಾಗಿ ಆಡಿ ಗೆಲ್ಲಿಸ್ಕೊಟ್ಟಿದ್ರು. ಆ ಮ್ಯಾಚು ಮರೆಯಂಗೆ ಇಲ್ಲ. ಸೆಂಚುರಿ ಕೂಡ ಹೊಡೆದಿದ್ರು ರಜತ್ ಪಟಿದಾರು, ಸಿಕ್ಸ್ಗಳನ್ನೇ ಹೊಡೆದಿದ್ರು. ಹೀಗಾಗಿ ಅವರನ್ನು ವಿರಾಟ್ ಕೊಹ್ಲಿಯ ರೀಪ್ಲೇಸ್ಮೆಂಟಾಗಿ ಸೆಲೆಕ್ಷನ್ ಮಾಡಿಕೊಂಡಿದ್ದಾರೆ. ಅದು ತುಂಬ ಸಂತೋಷ. ಇಲ್ಲಿ ರಜತ್ ಪಟಿದಾರ್ಗೆ ಇನ್ನೊಂದೇನಪ್ಪ ಅಂದರೆ, ವಿರಾಟ್ ಕೊಹ್ಲಿ ಪ್ಲೇಸ್ಮೆಂಟ್ಗೆ ಹೋಗ್ತಿರೋದೇ ದೊಡ್ಡ ಸಂತೋಷ ಅವ್ರಿಗೆ ಅಂತ ಹೇಳ್ಬೋದು. ಟೆಸ್ಟ್ ಮ್ಯಾಚು ಈ ಹಿಂದೆ ಎಲ್ಲ ರಣಜಿಲೆಲ್ಲ ತುಂಬ ಚೆನ್ನಾಗಿ ಆಡಿದ್ದಾರೆ ರಜತ್ ಪಟಿದಾರು. ಆದರೆ ಅವರು ಸ್ವಲ್ಪ ಅಗ್ರೆಸಿವ್ನೆಸ್ ತೋರ್ಸೋಕ್ಕೋಗಿ ಬೇಗ ಔಟ್ ಆಗಿಬಿಡ್ತಾರೆ. ಟೆಸ್ಟ್ ಮ್ಯಾಚನ್ನು ಸ್ವಲ್ಪ ಟೆಸ್ಟ್ ಮ್ಯಾಚ್ ಥರ ಆಡಬೇಕು. ಸೌತ್ ಆಫ್ರಿಕಾ ಸೀರೀಸ್ಗೆ ಒಂದ್ಸಲ ಹಾಕ್ಕೊಂಡಿದ್ರು. ಆದರೆ ಸೌತ್ ಆಫ್ರಿಕಾ ಸೀರೀಸಲ್ಲಿ ಸ್ವಲ್ಪ ಅಗ್ರೆಸಿವ್ನೆಸ್ ತೋರ್ಸೋಕ್ಕೋಗಿ ಬೇಗ ಔಟ್ ಆದರು ಅಂತ ನನಗನ್ನಿಸ್ತು ಸ್ನೇಹಿತರೆ. ನಿಮ್ಗೇನು ಅನಿಸುತ್ತೆ ರಜತ್ ಪಟಿದಾರ್ ಅವರ ಬಗ್ಗೆ? ರಜತ್ ಪಟಿದಾರ್ ಅವರ ಸೆಲೆಕ್ಷನ್ ಬಗ್ಗೆ ನಿಮ್ಗೇನು ಅನಿಸುತ್ತೆ? ದಯಮಾಡಿ ಕಾಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.